Hi hello friends, welcome back to my channel R R Creation. Hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. First of all, wish you a very very happy new year. So ಈ ವರ್ಷ ಎಲ್ರಿಗೂ ಕೂಡ ತುಂಬಾ ಸುಖ, ಶಾಂತಿ, ಸಮೃದ್ಧಿನ ಕೊಡಲಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನ್ಯೂ ಇಯರ್ ಆಗಿರೋದ್ರಿಂದ ನ್ಯೂ ಆಗಿರೋಂಥ ಒಂದು ಒಳ್ಳೆ ಡಿಸೈನನ್ನು ತೊಗೊಂಬರ್ತಾ ಇದ್ದೀನಿ. ಹಾಗೆಯೇ ಇದ್ರ ಪ್ರೈಸ್ ಎಷ್ಟು ಅಂತ ಆಲ್ರೆಡಿ ನಿಮಗೆ ಡಿಟೇಲಾಗಿ ವಿಡಿಯೋ ಮೇಲೇ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ ಎಲ್ಲ ಏನು ಸರ ಅಂತಿರೋ, ನೆಕ್ಲೆಸ್ ಅಂತಿರೋ, ಏನಂತಿರೋ, ಇವೆಲ್ಲನೂ ಕೂಡ ನಿಮಗೆ ಜಸ್ಟ್ ಜಸ್ಟ್ ಎಷ್ಟು ಕಡಿಮೆ ಅಂದರೆ ಮೂರು ಸಾವಿರದಿಂದ ಐದು ಸಾವಿರದೊಳಗೆ ಬಂದುಬಿಡುತ್ತೆ. ಸಿ, ಇವಾಗೆಲ್ಲ ರೇಟ್ ಆಲ್ರೆಡಿ ಬಂಗಾರದ ರೇಟು ಆಲ್ರೆಡಿ ಈಗ ಅರವತ್ತು ಎಪ್ಪತ್ತು ಸಾವಿರ ಆಗುತ್ತೆ ಅಂತ ಅಂತಾರೆ, ಎಷ್ಟೆಷ್ಟು ಅಂತ ಅಂತಾರೆ. ಸೊ ನಮ್ಮ ಕೈಲಿ ಗೋಲ್ಡ್ ಪರ್ಚೇಸ್ ಮಾಡೋಕ್ಕಾಗುತ್ತೋ ಇಲ್ವೋ ಅದನ್ನು ಕೂಡ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಸೊ ಯಾರೆಲ್ಲ ಮನೆಯಲ್ಲಿ ಹಾಗೆ ಹೀಗೆ ಮಾಡಿ ಏನೇನೋ ಮಾಡಿಬಿಟ್ಟು ದುಡ್ಡು ಕೂಡಿಟ್ಟಿರ್ತೀರಲ್ಲ, ಅಂಥವ್ರಿಗೆ ಇದು ತುಂಬಾ ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಇದು ಈ ರೀತಿಯ ಒಂದು ಜ್ಯುವೆಲ್ರಿ ಎಲ್ಲ ಜ್ಯುವೆಲ್ರಿ ಶಾಪ್ಸ್ಗಳಲ್ಲೂ ಕೂಡ ಸಿಗುತ್ತೆ. ಸೊ ನಿಮ್ಮ ಲೋಕಲ್ ಅಂದರೆ ನಿಮ್ಮ ಲೊಕ್ಯಾಲಿಟಿ ಏನಿದೆ ಆ ಏರಿಯಾದಲ್ಲಿ ಹೋಗ್ಬಿಟ್ಟು ಕೇಳಿ ಅಲ್ಲಿ ಸಿಕ್ತು ಅಂತಂದರೆ ಓಕೆ. ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ಯಾಕಂದರೆ ಇಲ್ಲಿ ಒಬ್ಬರು ಜ್ಯುವೆಲ್ಲರ್ಸ್ ಇದ್ದಾರೆ, ಸೇಥಿಯಾ ಜ್ಯುವೆಲ್ಲರ್ಸ್ ಅಂತ ಬಿಟ್ಟು ಅವರು ಮೈಸೂರಲ್ಲಿದ್ದಾರೆ. ಸೊ ಅವರು ಏನು ಮಾಡ್ತಾರೆ ಅಂತಂದರೆ ಜಸ್ಟ್ ನಿಮಗೆ ಮೂರು ಸಾವಿರದಿಂದ ಐದು ಸಾವಿರ ರೂಪಾಯಿ ಒಳಗೆ ಬರೋ ರೀತಿಯಲ್ಲಿ ಈ ಒಂದು ಸರದ ಡಿಸೈನ್ಸನ್ನು ಮಾಡಿಕೊಡ್ತಾರೆ. ಸಿ, ನಾವು ಏನು ಹಾಕಿದ್ರೂ ಗೋಲ್ಡ್ ಗೋಲ್ಡೇ ಅಲ್ವಾ? ಸೊ ಹಾಗಾಗಿ ನೀವು ಮಿನಿಮಮ್ ಆಗಿ ಒಂದು ಡ್ರೆಸ್ಸು ಅಥವಾ ಒಂದು ಸೀರೆಯನ್ನು ಪರ್ಚೇಸ್ ಮಾಡಬೇಕು, ಒಂದು ಒಳ್ಳೆ ಗ್ರ್ಯಾಂಡಾಗಿರೋದು ಅಂತಂದರೆ ಮೂರರಿಂದ ನಾಲ್ಕು ಸಾವಿರ ಅಥವಾ ಐದು ಸಾವಿರನ ನಾವು ಸ್ಪೆಂಡ್ ಮಾಡೇ ಮಾಡ್ತೀವಿ. ಸೊ ಅದೇ ದುಡ್ಡನ್ನು ನಾವಿಲ್ಲಿ ಇನ್ವೆಸ್ಟ್ ಮಾಡಿಬಿಟ್ರೆ ನಮಗೆ ಲೈಫ್ ಟೈಮ್ ಗೋಲ್ಡ್ ಅನ್ನೋದು ಬಂದುಬಿಡುತ್ತೆ. ಸೊ ಫಂಕ್ಷನ್ಸಿಗೆಲ್ಲ ನಮಗೆ ವೇರ್ ಮಾಡೋಕ್ಕೆ ಗೋಲ್ಡ್ ಇಲ್ಲ ಅಂತಂದರೆ ನೀವಲ್ಲಿ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಯಾಕಂತಂದರೆ ಇಲ್ಲಿ ಆಲ್ರೆಡಿ ನಿಮಗೆ ಅಷ್ಟೇ ರೇಟ್ ಒಳಗೆ ಸಿಗುವಂಥ ಒಂದು ಗೋಲ್ಡ್ ಡಿಸೈನನ್ನು ನೀವು ನೋಡ್ತಾ ಇರ್ಬೋದು. ಸೊ ಇದು ಜಸ್ಟ್ ಸೀರೆಗೆ ಅಷ್ಟೇ ಅಂತಲೇ ಅಲ್ಲ, ಸೀರೆ, ಲೆಹೆಂಗಾ ಹಾಗೆಯೇ ಗ್ರ್ಯಾಂಡ್ ಡ್ರೆಸ್ಸಸ್ಗೂ ಕೂಡ ಇದು ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದ್ರ ಜೊತೆ ಏನಾದರೂ ನೀವು ಲಾಂಗ್ Mangalya ಚೈನನ್ನು ಹಾಕ್ಕೊಂಡ್ಬಿಟ್ರಂತೂ ಸಖತ್ ಎಲಿಗೆಂಟಾಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. I hope ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಿಮಗೇನಾದರೂ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಅವರ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಅವರು ನೀವೆಲ್ಲಿದ್ದರೂ ಅಲ್ಲೇ ಕೊರಿಯರನ್ನು ಕಳಿಸ್ತಾರೆ. ಅವ್ರ ಹತ್ರ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching my video. Take care. Bye.